ಆಪಲಿಂದ ಮಕ್ಕಳಿಗೆ ಒಂದೊಳ್ಳೆ ರೆಸಿಪಿ ಅನ್ನೋದನ್ನ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಈ ರೀತಿ ಆಪಲ್ ಅನ್ನೋದು ತಗೊಂಡು ಪೀಲ್ ಮಾಡಿಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಅದನ್ನು ಬ್ಲೆಂಡರ್ಗೆ ಹಾಕೊಳ್ಳಿ. ಈ ರೀತಿ ನೀಟಾಗಿ ಬ್ಲೆಂಡರ್ಗೆ ಹಾಕೊಳ್ಳಿ. ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗಾದರೆ ಹಾಲಲ್ಲಿ ಹಾಕಿ ಬ್ಲೆಂಡ್ ಮಾಡ್ಕೊಳ್ಳಿ. ಒಂದು ವರ್ಷದ ಒಳಗಡೆ ಆದರೆ ನೀರು ಹಾಕೊಳ್ಳಿ. ಇದನ್ನು ಇವಾಗ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬರೋಣ. ಓಕೆ, ಸೊ ಇವಾಗ ಬ್ಲೆಂಡ್ ಮಾಡ್ಕೊಂಡಿರೋದು ನೋಡಿ, ಈ ರೀತಿ ನೀಟಾಗಿ ಬ್ಲೆಂಡ್ ಆಗಿದೆ. ಸೊ ಇದರಿಂದ ಹೇಗೆ ರೆಸಿಪಿ ಮಾಡೋದು ಅಂತ ಹೇಳಿ ತಿಳ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಹಾಯ್ ಹಲೋ ನಮಸ್ಕಾರ ಕರ್ನಾಟಕಕ್ಕೆ, ನಾನು ನಿಮ್ಮ ನಮ್ರತಾ ಕೌಶಿಕ್. ಓಕೆ, ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ಸೊ ಇದಕ್ಕೆ ಒಂದೆರಡು ಸ್ಪೂನ್ ರವೆ ಅನ್ನೋದು ಬೇಕಾಗತ್ತೆ, ಬಾಂಬೆ ರವೆ. ನಾನು ಆಲ್ರೆಡಿ ಈ ರೀತಿ ಹುರಿದು ಸ್ಟೋರ್ ಅನ್ನೋದನ್ನ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಸಹ ಮೀಡಿಯಂ ಫ್ಲೇಮಲ್ಲಿ ಎರಡು ಸ್ಪೂನ್ ರವೆ ಅನ್ನೋದನ್ನ ನೀಟಾಗಿ ಹುರ್ಕೊಳ್ಳಿ. ನಾನು ಆಲ್ರೆಡಿ ಹುರಿದಿರೋದ್ರಿಂದ ಹುರಿತಾ ಇಲ್ಲ. ಓಕೆ, ಸ್ಟವ್ ಅನ್ನೋದು ಆನ್ ಮಾಡಿಕೊಂಡು ಎರಡು ಸ್ಪೂನ್ಗೆ ಎಷ್ಟು ಬೇಕೋ ಅಷ್ಟು ನೀರು ಅನ್ನೋದನ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಅನ್ನೋದು ಬಿಸಿ ಆಗಬೇಕು. ಸೊ ಈ ಫುಡ್ನ ಕೊಡೋದ್ರಿಂದ ಮಕ್ಕಳಿಗೆ ವೆಯ್ಟ್ ಗೇನ್ ಅನ್ನೋದು ಚೆನ್ನಾಗಾಗತ್ತೆ, ಹಾಗೆ ಡೈಜೆಷನ್ ಅನ್ನೋದು ಚೆನ್ನಾಗಾಗತ್ತೆ. ಹಾಗೇನೆ ನೀವು ಮಕ್ಕಳಲ್ಲಿ ಯಾರೋ ಹೇಳ್ತಾರೆ ಅಂತ ಹೇಳಿ ಅತಿ ಹೆಚ್ಚು ಭಾರ ಹಾಕಿ ವೆಯ್ಟ್ ಗೇನ್ ಮಾಡ್ಬೇಕು ಅಂತ ಹೇಳಿ ತಲೆ ಕೆಡಿಸ್ಕೋಬೇಡಿ. ಮಕ್ಕಳು ಆಕ್ಟಿವ್ ಆಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ ವೆಯ್ಟ್ ಗೇನ್ ಆಗೋದ್ರಿಂದ. ಓಕೆ, ಸೊ ಈಗ ವಾಟರ್ ಅಲ್ಲಿ ಬಬಲ್ಸ್ ಅನ್ನೋದು ಬರ್ತಿದೆ ಅಲ್ಲ, ಸೊ ಎರಡು ಸ್ಪೂನ್ ರವೆ ಅನ್ನೋದನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಎಷ್ಟು ತಿಂತಾರೆ ಆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪಿಟ್ಟು ಹೇಗೆ ಅರಳಿಸ್ಕೊತೀರಲ್ಲ ಅದೇ ರೀತಿ ನೀಟಾಗಿ ಅರಳಿಸ್ಕೊಳ್ಳಿ. ಓಕೆ, ಸೊ ಇದಕ್ಕೆ ಬ್ಲೆಂಡ್ ಮಾಡಿ ಇಟ್ಕೊಂಡಿರುವಂತ ಆಪಲ್ ಪ್ಯೂರಿ ಅನ್ನೋದನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ನೀಟಾಗಿ ಕುದಿಸ್ಕೋಬೇಕು, because apple ನ ಸ್ಟೀಮ್ ಮಾಡಿರೋಲ್ಲ ಅಲ್ಲ, ಇಲ್ಲ ಸ್ಟೀಮ್ ಮಾಡಿ ಸಹ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ನೀಟಾಗಿ ಕುದಿಸ್ಕೊಳ್ಳಿ. ಇದಕ್ಕೆ ನಟ್ಸ್ ಪೌಡರ್ ಇಲ್ಲ ಅಂತ ಹೇಳಿದ್ರೆ ಕೆಂಪು ಕಲ್ ಸಕ್ಕರೆ ಇಲ್ಲ ಸ್ವಲ್ಪ ಜಜ್ಜರಿ ಹಾಕೋಬಹುದು ಟೇಸ್ಟ್ಗೆ. ಇಲ್ಲ ಒನ್ ಇಯರ್ ಒಳಗಡೆ ಇದ್ದಾರೆ ಮಕ್ಕಳು ಅಂತ ಹೇಳಿದ್ರೆ ಬಾಳೆಹಣ್ಣದನ್ನ ಆ್ಯಡ್ ಮಾಡ್ಕೋಬಹುದು ಸ್ವೀಟ್ಗೆ. ಓಕೆ, ನಾನಿಲ್ಲಿ ಸ್ವಲ್ಪ ಜಜ್ಜರಿ ಅನ್ನೋದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಸ್ವೀಟ್ಗೆ. ನೀವು ಇಲ್ಲಿ ನಟ್ಸ್ ಪೌಡರ್ ಆದ್ರೂ ಹಾಕೋಬಹುದು, ಡೇಟ್ಸ್ ಆದ್ರೂ ಹಾಕೋಬಹುದು, ಇಲ್ಲ ಕೆಂಪು ಕಲ್ ಸಕ್ಕರೆ ಅನ್ನೋದು ಹಾಕೋಬಹುದು, ಚೆನ್ನಾಗಿರುತ್ತೆ. ಸೊ ನನ್ನ ಮನೇಲಿ ಅಂದ್ರೆ ಪೌಡರ್ ಖಾಲಿ ಆಗಿದೆ ಡೇಟ್ಸ್ದು, ಸೊ ಹಾಗಾಗಿ ಇದನ್ನ ಹಾಕೊಳ್ತಾ ಇದ್ದೀನಿ.
ಸೊ ಈ ರೆಸಿಪಿ ಅನ್ನೋದನ್ನ ಮಾಡಿ.
ಓಕೆ, ನೀವು ನೋಡ್ತಾ ಇರ್ಬೋದು. ಸೊ ಬೇಬಿ ರೆಸಿಪಿ ಅನ್ನೋದು ರೆಡಿಯಾಗಿದೆ. ಸೊ ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕಿ ಬೇಬಿಗೆ ಕೊಡ್ಬೋದು. ಸೊ ಈ ರೆಸಿಪಿ ತಿನ್ನೋದ್ರಿಂದ ಮಕ್ಕಳಲ್ಲಿ ಡೈಜೆಷನ್ ಸಹ ಚೆನ್ನಾಗಾಗತ್ತೆ, ವೆಯ್ಟ್ ಗೇನ್ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ತಿಳಿಸ್ಕೊಡಿ. ಹಾಗೆಯೇ ಈ ಮಕ್ಕಳು ಸಹ ಮಕ್ಕಳು ಸಹ ಈ ರೆಸಿಪಿನ ಖುಷಿಪಟ್ಟು ಚೆನ್ನಾಗಿ ತಿಂತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದೇ ರೀತಿ ರೆಸಿಪಿಗೋಸ್ಕರ ನನ್ನ ಚಾನಲ್ ಅನ್ನೋದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ಓಕೆ, ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you all.